ವಿಜಯಪುರದಲ್ಲಿ ಮಾತನಾಡಿದ ಯತ್ನಾಳ್ Honey Trap ವಿಚಾರದ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. Honey Trap ಹಿಂದೆ ಮಹಾನಾಯಕ ಇದ್ದಾನೆ. ಸದನದಲ್ಲೇ ಸಚಿವ ರಾಜಣ್ಣ ಈ ಬಗ್ಗೆ ಹೇಳಿದ್ರು. ಸಿಡಿ ಫ್ಯಾಕ್ಟರಿ ಅವರೇ ಮಾಡಿದ್ದು ಅಂತ ಅಂದಿದ್ದಾರೆ. ನಲವತ್ತೆಂಟು ಜನರ ಸಿಡಿ ಇದೆ ಅಂತ ರಾಜಣ್ಣ ಹೇಳಿದ್ದಾರೆ. ಎಸ್ಟಿ ನಾಯಕರನ್ನ ಬಲಿ ಕೊಡೋ ಕೆಲಸ ಆಗ್ತಿದೆ ಅಂತ ಹೇಳಿ ಯತ್ನಾಳ್ ಗುಡುಗಿದ್ದಾರೆ.
ಅವರು ನೀವೇ ನೋಡ್ರಿ, ಮಹಾನಾಯಕರು ಅದಾರೆ. ಅವು ಎರಡು ಫ್ಯಾಕ್ಟ್ರಿ ಅಂತ ಹೇಳಿವಿ. ರಾಜಣ್ಣವರು ವಿಧಾನಸಭೆಯಲ್ಲಿ ಹೇಳಿದ್ದಾರೆ, ಹೌದು ಯತ್ನಾಳ್ ಹೇಳೋದು ಸತ್ಯ, ಅದೇ ಫ್ಯಾಕ್ಟ್ರಿ ಅವರೇ ನಂದನ್ನು, ನಂದು ಅಷ್ಟೇ ಅಲ್ಲ, ನಲವತ್ತೆಂಟು ಜನರ ಸಿ ಡಿ ಇದೆ, ಅದರಲ್ಲಿ ಹೈಕೋರ್ಟ್ ಜಡ್ಜ್ಗಳದು ಇದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇದನ್ನು ತನಿಖೆ ಮಾಡಲಿಕ್ಕೆ ಇವ್ರಿಗೇನು ಕ್ಯಾ ಬ್ಯಾನ್ ಆಗಿದೆ ಕಾಂಗ್ರೆಸ್ನವ್ರಿಗೆ? ಪಾಪ ರಾಜಣ್ಣ ಒಬ್ಬ ಪರಿಶಿಷ್ಟ ಪಂಗಡದ ಒಬ್ಬ ನಾಯಕ, ವಾಲ್ಮೀಕಿ ಜನಾಂಗದವ್ರು. ಇವತ್ತು ರಮೇಶ್ ಜಾರಕಿಹೊಳಿ ಒಬ್ಬ ವಾಲ್ಮೀಕಿ ಜನಾಂಗದವ್ರು. ನೀವು ಅವ್ರನ್ನ ಬಲಿ ಕೊಡ್ಲಕತ್ತಿರಲ್ಲ. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದವ್ರನ್ನ ಸುರಕ್ಷೆ ಕೊಡ್ತೀವಿ, ಅಲ್ಪಸಂಖ್ಯಾತರ ರಕ್ಷಣೆ ಮಾಡ್ತೀನಿ ಸಿದ್ದರಾಮಯ್ಯ ಅಂದವರು ಈ ತಮ್ಮ ಬಲಗೈ ಬಂಟನ ಮೇಲೇ ಸಿ ಡಿ ಮಾಡುವಂಥ ಪ್ರಯತ್ನ ಏನಾಗಿದೆ, ಇದು ನಾವಿವತ್ತು ತೀವ್ರವಾಗಿ ಖಂಡಿಸ್ತೀವಿ. ಅಷ್ಟೇ ಅಲ್ಲ, ಇದನ್ನು ಸಿ ಬಿ ಐ ಕೊಡಬೇಕು. ಇಲ್ಲಿಕಂದ್ರೆ ಏನಾಗ್ತದೆ, ಇವು ಎರಡೂ ಸಿ ಡಿ ಫ್ಯಾಕ್ಟ್ರಿ ಎಷ್ಟೋ ರಾಜಕಾರಣಿಗಳ ಒಂದು ನೈತಿಕ ಮತ್ತು ಮಾನಸಿಕ ಒಂದು ಮನಸ್ಸನ್ನು ಇವತ್ತು ವಿಚಲಿತ ಮಾಡ್ತಾ ಇದ್ದಾರೆ. ನಲವತ್ತೆಂಟು ಮಂದಿದು ಸಿ ಡಿ ಇದೆ ಅಂದ್ಮ್ಯಾಗ ಎಲ್ಲರಿಗೂ ಭಯ ಬರ್ತಾಯಿದೆ, ನಂದಿದೆಯೋ ನಿಂದಿದೆಯೋ. ಮತ್ತು ಕಳ್ಳರು ಅದಾರ ಅವರು. ವಿಜೇಂದ್ರನ ಒಂದು ಟೀಮ್ ಇದೆ, ಅವನೇ ಈಗ ಬಿ ಜೆ ಪಿ ಸೋಷಿಯಲ್ ಮೀಡಿಯಾದ ಹೆಡ್, ಅವನೇ ಅವನೇ ಎಡಿಟರು ಇಲ್ಲಿ ಬಿ ಜೆ ಪಿ ಒಳಗೆ. ಅಲ್ಲೇನು ಕಾಂಗ್ರೆಸ್ನಾಗಂತೂ ಅವ್ರು ಹೇಳಿದ್ದಾರೆ. ಮೊನ್ನೆ ಮುನಿರತ್ನ ಹೇಳಿದ್ರು, ನಂದೆಲ್ಲ ಇಷ್ಟೆಲ್ಲ ಸಿ ಡಿ ಅವಾಂತರ ಮಾಡಿದವನೇ ಸಿ ಡಿ ಕಿಂಗ್ ಅಂದ್ರೆ ಡಿ ಕೆ ಶಿವಕುಮಾರ್ ಯಾರು ಮುನಿರತ್ನ ಹೇಳಿದ್ರು. ಇದನ್ನೆಲ್ಲ.